ಸೊ ನಾವು ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಆಟೋಟ್ರೋಫಿಕ್ ನ್ಯೂಟ್ರಿಷನ್ ಬಗ್ಗೆ ತಿಳ್ಕೊಂಡ್ರಿ. ಈಗ ಹೆಟ್ರೋಟ್ರೋಫಿಕ್ ನ್ಯೂಟ್ರಿಷನ್ ಅಂದ್ರೆ ಏನು, ಹೇಗಾಗುತ್ತೆ ನೋಡೋಣ. ಹೆಟಿರೋಟ್ರೋಫಿಕ್, ಹೆಟಿರೋ ಅಂದ್ರೆ ಡಿಫರೆಂಟ್, ಅಂದ್ರೆ ಬೇರೆಯ, ಟ್ರೋಫಿಕ್ ಅಂದ್ರೆ ನ್ಯೂಟ್ರಿಷನ್ ಅಂದ್ರೆ ಆಹಾರ. ಯಾವ ಯಾವ ಆರ್ಗ್ಯಾನಿಸಮ್ಸ್ ಫುಡ್ಡಿಗಂತ ಬೇರೆ ಆರ್ಗ್ಯಾನಿಸಮ್ಸ್ ಮೇಲೆ ಡಿಪೆಂಡ್ ಆಗಿರುತ್ತಲ್ಲ, ಅಂತ ಆರ್ಗ್ಯಾನಿಸಮ್ಸ್ ನಾವು ಹೆಟ್ರೋಟ್ರೋಫಿಕ್ ಆರ್ಗ್ಯಾನಿಸಮ್ಸ್ ಅಂತ ಕರಿತೀವಿ. ಸೊ ಯಾವ್ಯಾವ್ದು ಇದು? ಅದ್ರಲ್ಲಿ ಕೂಡ ಮೂರ್ ವಿಧಗಳಿದೆ. ಯಾವ್ದು? Parasitic nutrition, holozoic nutrition and saprophytic nutrition. So heterotrophic organisms ಈ ಮೂರು ವಿಧದಲ್ಲಿ ಅದರ ಫುಡ್ ನ ಅದು ತಗೊಳತ್ತೆ ಬೇರೆ ಆರ್ಗ್ಯಾನಿಸಮ್ಸ್ ಇಂದ. First one parasitic nutrition. So parasitic nutrition ಅಲ್ಲಿ ಏನಾಗುತ್ತೆ? ಪ್ಯಾರಾಸೈಟ್ ಅಂತ ಇರೋ ಆರ್ಗ್ಯಾನಿಸಮ್ಸ್ ಹೋಸ್ಟ್ ಬಾಡಿ ಮೇಲಾದ್ರೂ ಸರಿ ಅಥವಾ ಹೋಸ್ಟ್ ಬಾಡಿ ಒಳಗಾದ್ರೂ ಸರಿ ಇಟ್ಕೊಂಡು ಹೋಸ್ಟ್ ನ್ಯೂಟ್ರಿಷನ್ ನ, ಡೈಜೆಸ್ಟೆಡ್ ಫುಡ್ ನ ಡೈರೆಕ್ಟ್ ಆಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಸಕ್ ಮಾಡ್ಕೊಳ್ಳುತ್ತೆ. ಇದು one way of consuming the nutrition from other organism. Example lice, ticks ಇವೆಲ್ಲ ಹೋಸ್ಟ್ ಬಾಡಿ ಮೇಲಿರುತ್ತೆ. ಹಾಗೆ ಟೇಪ್ ವರ್ಮು ಇದೆಲ್ಲ ಹೋಸ್ಟ್ ಬಾಡಿ ಒಳಗಿರುತ್ತೆ. ಇದೇನ್ ಮಾಡುತ್ತೆ? ಹೋಸ್ಟ್ ಬಾಡಿಯಿಂದ ನರಿಶ್ಮೆಂಟ್ ನ ಡೈರೆಕ್ಟ್ ಆಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಇದು ಪ್ಯಾರಾಸಿಟಿಕ್ ನ್ಯೂಟ್ರಿಷನ್ ಆಯ್ತು. ಸೆಕೆಂಡ್ ಒನ್ ಬಂದು ಹೋಲೋಸೋಯಿಕ್. ಹೋಲೋಸೋಯಿಕ್ ನ್ಯೂಟ್ರಿಷನ್ ಅಲ್ಲಿ ಏನಾಗುತ್ತೆ? ಹೋಲೋ ಅಂದ್ರೆ ಹೋಲ್, ಕಂಪ್ಲೀಟ್ ಆಗಿ ಅಂತ. ಸೊ ಈ ಆರ್ಗ್ಯಾನಿಸಮ್ಸ್ ಏನ್ ಮಾಡುತ್ತೆ? ಫುಡ್ ನ ಕಂಪ್ಲೀಟ್ ಆಗಿ ಅದರ ಬಾಡಿ ಒಳಗೆ ತಗೊಳುತ್ತೆ. ತಗೊಂಡ್ಮೇಲೆ ಅದನ್ನ ಡೈಜೆಸ್ಟ್ ಮಾಡಿ ಅದರಿಂದ ನ್ಯೂಟ್ರಿಯೆಂಟ್ಸ್ ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಇಂತಹ ಆರ್ಗ್ಯಾನಿಸಮ್ಸ್ ನ ನಾವು ಹೋಲೋಸೋಯಿಕ್ ಆರ್ಗ್ಯಾನಿಸಮ್ಸ್ ಅಂತ ಕರಿಬಹುದು. ಎಕ್ಸಾಂಪಲ್ ಅಮೀಬಾ ಮತ್ತೆ human beings. Next one saprophytic nutrition. So ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಆರ್ಗ್ಯಾನಿಸಮ್ಸ್ ಏನಿರುತ್ತೆ ಸ್ಯಾಪ್ರೋಫೈಟಿಕ್ ಆರ್ಗ್ಯಾನಿಸಮ್ಸ್, ಈ organisms basically dead and decaying matter ಮೇಲೆ ಆಕ್ಟ್ ಮಾಡುತ್ತೆ ಅಥವಾ ಕನ್ಸ್ಯೂಮ್ ಮಾಡುತ್ತೆ. ಹೇಗೆ ಕನ್ಸ್ಯೂಮ್ ಮಾಡುತ್ತೆ? ಸೊ ಬೇಸಿಕಲಿ ಈ ಸ್ಯಾಪ್ರೋಫೈಟಿಕ್ ಆರ್ಗ್ಯಾನಿಸಮ್ಸ್ ಫುಡ್ ಮೇಲೆ ಡೈಜೆಸ್ಟಿವ್ ಜ್ಯೂಸಸ್ ನ ರಿಲೀಸ್ ಮಾಡಿಸಿ, ಬಾಡಿ ಆಚೆನೆ ಫುಡ್ ಮೇಲೆ ಡೈಜೆಸ್ಟಿವ್ ಎಂಜೈಮ್ಸ್ ನ ರಿಲೀಸ್ ಮಾಡಿಸಿ ಫುಡ್ ನ ಡೈಜೆಸ್ಟ್ ಮಾಡುತ್ತೆ. ನಂತರ ಡೈಜೆಸ್ಟ್ ಆದ ಮೇಲೆ ಆ ಫುಡ್ ಸಬ್ಸ್ಟೆನ್ಸ್ ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ತನ್ನ ಬಾಡಿ ಒಳಗಡೆ. ಸೊ ಏನ್ ಡಿಫ್ರೆನ್ಸ್ ಕಾಣಿಸುತ್ತೆ ನಿಮಗೆ ಹೋಲೋಸೋಯಿಕ್ ಮತ್ತೆ ಸ್ಯಾಪ್ರೋಫೈಟಿಕ್ ಅಲ್ಲಿ? ಹೋಲೋಸೋಯಿಕ್ ಅಲ್ಲಿ ಆರ್ಗ್ಯಾನಿಸಮ್ ಫುಡ್ ಫಸ್ಟ್ ಕನ್ಸ್ಯೂಮ್ ಮಾಡುತ್ತೆ, ಅದಾದ ಮೇಲೆ ಬಾಡಿ ಒಳಗಡೆ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ. ಅದೇ ಸ್ಯಾಪ್ರೋಫೈಟಿಕ್ ಆರ್ಗ್ಯಾನಿಸಮ್ ಏನ್ ಮಾಡುತ್ತೆ? ಫುಡ್ ನ ಫಸ್ಟ್ ಡೈಜೆಸ್ಟ್ ಮಾಡಿ ನಂತರ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಸೊ ಇದೆರಡು ಡಿಫರೆನ್ಸ್ ಇದೆ ಹೋಲೋಸೋಯಿಕ್ ಮತ್ತೆ ಸ್ಯಾಪ್ರೋಫೈಟಿಕ್ ನ್ಯೂಟ್ರಿಷನ್ ಮಧ್ಯ. ಈಗ ನಾವು ಹೋಲೋಸೋಯಿಕ್ ನ್ಯೂಟ್ರಿಷನ್ ನ ಸ್ಟೆಪ್ ಬೈ ಸ್ಟೆಪ್ ಓದೋಣ. ಎಕ್ಸಾಂಪಲ್ ಇರೋದು ಯಾವುದು? Amoeba and human beings. First amoeba ನೋಡೋಣ. ಅಮೀಬಾದಲ್ಲಿ ನ್ಯೂಟ್ರಿಷನ್ ಹೇಗಾಗುತ್ತೆ? ಫಸ್ಟ್ ಆಫ್ ಆಲ್ ನ್ಯೂಟ್ರಿಷನ್ ಅಂದ್ರೆ ಏನು? Nutrition is the process in which organism consumes the food and obtain energy out of it. ಹಂಗಂದ್ರೇನು? Organisms ಆಹಾರವನ್ನ ತನ್ನ ಬಾಡಿಯೊಳಗೆ ತಗೊಂಡು ಆ ಆಹಾರದಿಂದ ಎನರ್ಜಿನ ಎಕ್ಸ್ಟ್ರಾಕ್ಟ್ ಮಾಡೋ ಕೆಲಸವನ್ನ ನಾವು ನ್ಯೂಟ್ರಿಷನ್ ಅಂತ ಕರಿತೀವಿ. ಸೊ ಅಮೀಬಾ ಹೇಗೆ ಅದರ ನ್ಯೂಟ್ರಿಷನ್ ತೋರಿಸುತ್ತೆ ನೋಡೋಣ.
ಫಸ್ಟ್ ನ್ಯೂಟ್ರಿಷನ್ ಅಲ್ಲಿ ಐದು ಸ್ಟೆಪ್ಸ್ ಇದೆ. ಎಷ್ಟು? ಐದು steps. First one ingestion, second one digestion, third one absorption, fourth one assimilation and fifth one egestion. ಈಗ ಪ್ರತಿಯೊಂದು ಸ್ಟೆಪ್ ಏನೇನು ಅಂತ ತಿಳ್ಕೋಣ. First one ingestion. Ingestion ಅಂದ್ರೆ ಏನು? ಹೆಸರಲ್ಲೇ ಇರೋ ಹಾಗೆ ingestion is taking the food inside. ಅಂದ್ರೆ ಆರ್ಗ್ಯಾನಿಸಮ್ ಫುಡ್ ನ ತನ್ನ ದೇಹದೊಳಗಡೆ ಕನ್ಸ್ಯೂಮ್ ಮಾಡ್ಕೊಳ್ಳೋದು, ತಗೊಳ್ಳೋದನ್ನ ನಾವು ಇಂಜೆಷನ್ ಅಂತ ಕರಿತೀವಿ. Second step digestion. Digestion ಯಾಕಾಗತ್ತೆ ಅಂದ್ರೆ ಆರ್ಗ್ಯಾನಿಸಮ್ ಕನ್ಸ್ಯೂಮ್ ಮಾಡಿರೋ ಫುಡ್ ಬಾಡಿ ಡೈರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬಾಡಿ ಅದನ್ನ ಬ್ರೇಕ್ ಡೌನ್ ಮಾಡಿ ಸಿಂಪಲ್ ಸಬ್ಸ್ಟೆನ್ಸಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಅಂದ್ರೆ ಆರ್ಗ್ಯಾನಿಸಮ್ ಕನ್ಸ್ಯೂಮ್ ಮಾಡೋ ಫುಡ್ ಕಾಂಪ್ಲೆಕ್ಸ್ ನೇಚರ್ ಅಲ್ಲಿ ಇರುತ್ತೆ. ಆ ಕಾಂಪ್ಲೆಕ್ಸ್ ಫುಡ್ ಬಾಡಿ ಯುಟಿಲೈಸ್ ಮಾಡ್ಕೊಳಕ್ ಆಗಲ್ಲ ಅದೇ ಫಾರ್ಮ್ ಅಲ್ಲಿ. ಹಾಗಾಗಿ ಬಾಡಿ ಏನ್ ಮಾಡುತ್ತೆ? ಕಾಂಪ್ಲೆಕ್ಸ್ ಸಬ್ಸ್ಟೆನ್ಸಸ್ ನ ಸಿಂಪಲ್ ಸಬ್ಸ್ಟೆನ್ಸಸ್ ಆಗಿ ಬ್ರೇಕ್ ಡೌನ್ ಮಾಡುತ್ತೆ. ಅಂತ ಪ್ರೋಸೆಸ್ ನ ನಾವೇನಂತ ಕರಿತೀವಿ? ಡೈಜೆಷನ್ ಅಂತ ಕರಿತೀವಿ. ಥರ್ಡ್ ಸ್ಟೆಪ್ ಬಂದು ಅಬ್ಸಾರ್ಪ್ಷನ್. ಅಬ್ಸಾರ್ಪ್ಷನ್ ಏನಾಗುತ್ತೆ? ಡೈಜೆಸ್ಟ್ ಆಗಿರೋ ಸಿಂಪಲ್ ಸಬ್ಸ್ಟೆನ್ಸಸ್ ಬಾಡಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಬಾಡಿ ಅದನ್ನ ತನ್ನ ಬ್ಲಡ್ ಒಳಗಡೆ ಎಳ್ಕೊಳ್ಳುತ್ತೆ. ಅದನ್ನ ನಾವೇನಂತ ಕರಿತೀವಿ? ಅಬ್ಸಾರ್ಪ್ಷನ್ ಅಂತ ಕರಿತೀವಿ. ನಂತರ ಆಸಿಮಿಲೇಷನ್. ಸೊ ಈ ಸ್ಟೆಪ್ ಅಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಅಬ್ಸಾರ್ಬ್ ಆಗಿರೋ ಫುಡ್ ಸಬ್ಸ್ಟೆನ್ಸ್ ಬ್ಲಡ್ ಅಲ್ಲಿ ಇರುತ್ತೆ. ಈ ಬ್ಲಡ್ ಅಲ್ಲಿರೋ ನ್ಯೂಟ್ರಿಯೆಂಟ್ಸ್ ಪ್ರತಿ ಸೆಲ್ಸ್ಗೂ ಹೋಗಿ ಡೆಲಿವರ್ ಆಗುತ್ತೆ. ಪ್ರತಿ ಸೆಲ್ಸ್ಗೂ ಆ ನ್ಯೂಟ್ರಿಯೆಂಟ್ ಸಬ್ಸ್ಟೆನ್ಸ್ ಸಿಕ್ಕುತ್ತೆ. ಅದಾದ ನಂತರ ಸೆಲ್ಸ್ ಆ ನ್ಯೂಟ್ರಿಯೆಂಟ್ಸ್ ನ ಯೂಸ್ ಮಾಡಿಕೊಂಡು ಎನರ್ಜಿ ಆಗಿ ಕನ್ವರ್ಟ್ ಮಾಡುತ್ತಲ್ಲ, ಆ ಪ್ರೋಸೆಸ್ ನ ನಾವೇನಂತ ಕರಿತೀವಿ? ಅಸಿಮಿಲೇಷನ್ ಅಂತ ಕರಿತೀವಿ. ಸೊ ಯಾವಾಗ ಸೆಲ್ಸ್ ನ್ಯೂಟ್ರಿಯೆಂಟ್ ಸಬ್ಸ್ಟೆನ್ಸಸ್ ನ ಬ್ರೇಕ್ ಡೌನ್ ಮಾಡಿ ಎನರ್ಜಿ ಫಾರ್ಮ್ ಮಾಡುತ್ತೋ ಆ ಪ್ರೋಸೆಸ್ ನ ನಾವು ಅಸಿಮಿಲೇಷನ್ ಅಂತ ಕರಿತೀವಿ. Next last step egestion. Egestion ಅಂದ್ರೆ ಏನು? ರಿಮೂವಲ್ ಆಫ್ ಅನ್ಡೈಜೆಸ್ಟೆಡ್ ಫುಡ್ ಅಂತ. ಇದ್ರಲ್ಲಿ ಏನಾಗುತ್ತೆ? ಆರ್ಗ್ಯಾನಿಸಮ್ ಕನ್ಸ್ಯೂಮ್ ಮಾಡೋ ಅಷ್ಟು ಫುಡ್ ಡೈಜೆಸ್ಟ್ ಆಗಲ್ಲ. ಡೈಜೆಸ್ಟ್ ಆಗದೆ ಮಿಕ್ಕಿರುತ್ತಲ್ಲ, ಆ ಫುಡ್ ನ ಅನ್ಡೈಜೆಸ್ಟೆಡ್ ಫುಡ್ ಅಂತ ಕರಿತೀವಿ. ಈ ಫುಡ್ ಬಾಡಿಯಲ್ಲಿ ಇಟ್ಕೊಳಕ್ ಆಗೋದಿಲ್ಲ. ಸೊ ಇದನ್ನ ರಿಮೂವ್ ಮಾಡಬೇಕು ಅಂತ ಪ್ರೋಸೆಸ್ ನ ನಾವೇನಂತ ಕರಿತೀವಿ? ಎಜೆಷನ್ ಅಂತ ಕರಿತೀವಿ. So there is difference between egestion and excretion. So egestion ಎಲ್ಲಾಗುತ್ತೆ? Digestive system ಅಲ್ಲಿ ಆಗುತ್ತೆ. That is the removal of undigested food. ಅಂದ್ರೆ ಅನ್ಡೈಜೆಸ್ಟೆಡ್ ಫುಡ್ ನ ಬಾಡಿಯಿಂದ ಈಚೆಗೆ ಹಾಕೋದು ಎಜೆಷನ್ ಆಗುತ್ತೆ. ಎಕ್ಸ್ಕ್ರೀಷನ್ ಬಂದು ಎಕ್ಸ್ಕ್ರೀಟರಿ ಸಿಸ್ಟಮ್ ಕಂಟ್ರೋಲ್ ಮಾಡುತ್ತೆ. ಬೇಸಿಕಲಿ ಕಿಡ್ನಿ ಇದೇನ್ ಮಾಡುತ್ತೆ? ಯೂರಿನ್ ಫಾರ್ಮ್ ಮಾಡಿ ಯೂರಿನ್ ಎಕ್ಸ್ಕ್ರೀಟ್ ಮಾಡುತ್ತೆ. So that is different and this is different. So ಎರಡು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಎಜೆಷನ್ ಆಗೋದು ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ಆದ್ರೆ ಎಕ್ಸ್ಕ್ರೀಷನ್ ಆಗೋದು ಎಕ್ಸ್ಕ್ರೀಟರಿ ಸಿಸ್ಟಮ್ ಅಲ್ಲಿ. ಅದೆರಡು ಡಿಫ್ರೆಂಟ್.
ಈಗ ಅಮೀಬಾದಲ್ಲಿ ನ್ಯೂಟ್ರಿಷನ್ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಇದ್ರಲ್ಲೂ ಕೂಡ ಐದು ಸ್ಟೆಪ್ ಇದೆ: Ingestion, digestion, absorption, assimilation, excretion. So ಏನಾಗುತ್ತೆ? ಫಸ್ಟ್ ಸ್ಟೆಪ್ ಏನು? ಇಂಜೆಷನ್. ಅಮೀಬಾ ಅದರ ಸರೌಂಡಿಂಗ್ ಎನ್ವೈರನ್ಮೆಂಟ್ ಇಂದ ಫುಡ್ ನ ತನ್ನ ದೇಹದೊಳಗಡೆ ಅಥವಾ ತನ್ನ ಸೆಲ್ ಒಳಗಡೆ ಎಳ್ಕೊಳ್ಳೋದನ್ನ ನಾವೇನಂತ ಕರಿತೀವಿ? ಇಂಜೆಷನ್ ಅಂತೀವಿ. So amoeba is unicellular organism. ಒಂದೇ ಒಂದು ಸೆಲ್ ಇಂದ ಆಗಿರೋ ಆರ್ಗ್ಯಾನಿಸಮ್. ಇದೇನ್ ಮಾಡುತ್ತೆ? ತನ್ನ ಸುತ್ತ ಇರೋ ಫುಡ್ ಪಾರ್ಟಿಕಲ್ಸ್ ನ ತನ್ನ ಸೆಲ್ ಒಳಗಡೆ ಎಳ್ಕೊಳ್ಳುತ್ತೆ. ಆ ಪ್ರೋಸೆಸ್ ನ ನಾವೇನಂತ ಕರಿತೀವಿ? ಇಂಜೆಷನ್ ಅಂತ ಕರಿತೀವಿ. ಅದಾದ ಮೇಲೆ ಅಮೀಬಾ ಏನ್ ಮಾಡುತ್ತೆ? ಆ ಫುಡ್ ನ ಫುಡ್ ವ್ಯಾಕ್ಯೂಲ್ ಒಳಗಡೆ ಸ್ಟೋರ್ ಮಾಡಿಟ್ಕೊಂಡಿರುತ್ತೆ. ಸೆಕೆಂಡ್ ಪ್ರೋಸೆಸ್ ಏನು? ಡೈಜೆಷನ್. ಫುಡ್ ಕನ್ಸ್ಯೂಮ್ ಆದ ಮೇಲೆ ಕನ್ಸ್ಯೂಮ್ ಮಾಡಿರೋ ಫುಡ್ ಕಾಂಪ್ಲೆಕ್ಸ್ ನೇಚರ್ ಅಲ್ಲಿ ಇರುತ್ತೆ. ಆ ಫುಡ್ ನ ಅಮೀಬಾ ಡೈಜೆಸ್ಟ್ ಮಾಡಬೇಕು, ಬ್ರೇಕ್ ಡೌನ್ ಮಾಡಬೇಕು, ಇಂಟು ಸಿಂಪಲ್ ಸಬ್ಸ್ಟೆನ್ಸಸ್ ಆಗಿ ಕನ್ವರ್ಟ್ ಮಾಡಬೇಕು. ಸೊ ಇಲ್ಲಿ ಅಮೀಬಾದಲ್ಲಿ ಇರೋ ಡೈಜೆಸ್ಟಿವ್ ಎಂಜೈಮ್ಸ್ ಆ ಫುಡ್ ನ ಡೈಜೆಸ್ಟ್ ಮಾಡುತ್ತೆ. ಅದಾದ ನಂತರ ಸೊ ಡೈಜೆಸ್ಟ್ ಆಗಿರೋ ಸಿಂಪಲ್ ಸಬ್ಸ್ಟೆನ್ಸ್ ನ ಸೆಲ್ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಅಬ್ಸಾರ್ಬ್ ಆದ ಮೇಲೆ ಆ ನ್ಯೂಟ್ರಿಯೆಂಟ್ ನ ಬಳಸ್ಕೊಂಡು ಸೆಲ್ಲು ಎನರ್ಜಿನ ಪ್ರೊಡ್ಯೂಸ್ ಮಾಡುತ್ತೆ. ಅದನ್ನ ಆಸಿಮಿಲೇಷನ್ ಅಂತ ಕರಿತೀವಿ. ಅದಾದ ನಂತರ ಕನ್ಸ್ಯೂಮ್ ಮಾಡಿರೋ ಅಷ್ಟು ಫುಡ್ ಕೂಡ ಡೈಜೆಸ್ಟ್ ಆಗಲ್ಲ, ಸ್ವಲ್ಪ ಏನೋ ಅನ್ಡೈಜೆಸ್ಟ್ ಆಗಿ ಉಳ್ಕೊಂಡಿರುತ್ತೆ, ಅನ್ಡೈಜೆಸ್ಟೆಡ್ ಆಗಿ. ಅದನ್ನ ಮತ್ತೆ ಸೆಲ್ ಇಂದ ಈಚೆ ಅದು ಥ್ರೋ ಔಟ್ ಮಾಡುತ್ತೆ, ಅಂದ್ರೆ ಬಿಸಾಕುತ್ತೆ. ಅದನ್ನ ನಾವೇನಂತ ಕರಿತೀವಿ? ಎಜೆಷನ್ ಅಂತ ಕರಿತೀವಿ. ಸೊ ಈ ಐದು ಸಿಂಪಲ್ ಸ್ಟೆಪ್ ಅಲ್ಲೇನೆ ಅಮೀಬಾ ಕೂಡ ಅದರ ನ್ಯೂಟ್ರಿಷನ್ ತೋರಿಸುತ್ತೆ.